Hi guys, area beats ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ಕೊತಾ ವಿಡಿಯೋ ಮಾಡ್ತಾ ಇದೀನಿ. ಇವತ್ತಿನ challenging video super entertaining challenging video. ಎಲ್ಲರೂ ಹೋಯ್ತಾರೆ ಬಾರ್ಗೆ ಎಣ್ಣೆ ಹೊಡಿಯಕ್ಕೆ, ಇಲ್ಲಿಗೆ ಬರ್ತಾರೆ ಚರ್ಚ್ ಇಡ್ಕೆ ಬಿಸ್ಕೆಟ್ ತಿನ್ನಕ್ಕೆ. ಓಕೆನಾ? ಇವತ್ತು ಚಾಲೆಂಜ್ ವಿಡಿಯೋ ಏನ್ ಗೊತ್ತಾ ಫ್ರೆಂಡ್ಸ್, ಬಿಸ್ಕೆಟು ಅರವತ್ತು ಸೆಕೆಂಡ್ ಅಲ್ಲಿ ಒಂದು ನಿಮಿಷದಲ್ಲಿ ಯಾರು ಆರ್ ಪೀಸ್ ಬಿಸ್ಕೆಟ್ ತಿಂತಾರೋ ಅವ್ರಿಗೆ ಗೊತ್ತಲ್ಲ ಏನ್ ಕೊಡ್ತೀವಿ ಅಂತ, ನೂರು ರೂಪಾಯಿ. ಓಕೆನಾ? ಅಂದ್ರೆ ನೀರು ಯಾಕೆ ಇಟ್ಕೊತಿದ್ದೀನಿ ಅಂದ್ರೆ ನೀರು ಕುಡಿಯಂಗಿಲ್ಲ ಸೆಂಟ್ರಲ್ಲಿ. ಅವ್ರು ಬಿಸ್ಕೆಟ್ ತಿನ್ಬೇಕಾದ್ರೆ ನೀರು ಕುಡಿಯಂಗಿಲ್ಲ, ಬೇಕಾ ಮುಂಚೆನೆ ಕುಡಿತೀನಿ ಅಂದ್ರೆ ಕುಡಿಯಬಹುದು, ಬಟ್ ಅದೇ ಬಿಸ್ಕೆಟ್ ತಿಂದು ಕಂಪ್ಲೀಟ್ ಅಂತ ನೀರು ಕುಡಿಯಂಗಿಲ್ಲ. ಒಂದು ನಿಮಿಷದೊಳಗಡೆ ಯಾರು ತಿಂತಾರೋ ಅವ್ರಿಗೆ ನೂರು ರೂಪಾಯಿ ಗೆಲ್ತಾರೆ. ಬೇಕಾದ್ರೆ ನೀವು ಏನಾರ ಮಾಡ್ತೀನಿ ಅಂದ್ರೆ ಟ್ರೈ ಮಾಡಿ ಬನ್ನಿ. ಇವಾಗ ಚಾಲೆಂಜ್ ಮಾಡ್ಸೋಣ, ಯಾರು ಗೆಲ್ತಾರೋ ಗೆದ್ದವ್ರಿಗೆ ನೂರು ರೂಪಾಯಿ ಕೊಡೋಣ. ಕಮಾನ್. ಗೊತ್ತಾ, ಇವಾಗ ನಿಮ್ಗೆ ಆರ್ ಪೀಸ್ ಬಿಸ್ಕೆಟ್ ಕೊಡ್ತೀನಿ ಪಾರ್ಲೇಜಿ. ಇಲ್ಲಿ ನೀವೆಲ್ಲ ನೋಡಕ್ ಇದೇ ತರ ಇದೀರಾ ಅನ್ಸುತ್ತೆ ನನಗೆ. ಚಿಕ್ಕ ವಯಸ್ಸಲ್ಲಿ ಏನೋ ನಿಮ್ ಫೋಟೋ ಹಾಕ್ಸ್ಬಿಟ್ಟಿದಾರಾ? ಸ್ಪೆಕ್ಸ್ ತೆಗೀರಿ, ಸೇಮ್ ನಿಮ್ಮಂಗೆ ಕಾಣುತ್ತೆ. ಆ, ಏನ್ ಗೊತ್ತಾ, ಆರ್ ಪೀಸು ಆ ಆರ್ ಪೀಸ ನೀವೇನಾದ್ರು ಒಂದು ನಿಮಿಷದಲ್ಲಿ ತಿಂದ್ರೆ ನೂರು ರೂಪಾಯಿ ಕೊಡ್ತೀನಿ, ಬಟ್ ನೀರು ಕುಡಿಯಂಗಿಲ್ಲ. ಓಕೆನಾ? ನೀವ್ ಹೆಂಗಾರು ತಿನ್ಬೋದು, ಆರ್ ಪೀಸ್ ಒಬ್ಬ ಒಂದೇ ಸಲ ಹಾಕೋಬಹುದು.
ಓಕೆ, ಒಂದೇ ಸರಿ ಹಾಕೋಬೋದಾ?
ಓಕೆ, ಹೆಂಗ ಓಕೆ, ಹೆಂಗ್ ಹೆಂಗಾರು ಸರಿ ಒಂದ್ ನಿಮಿಷದಲ್ಲಿ ತಿನ್ಬೇಕಷ್ಟೇ.
ಬಟ್ ಹೆಂಗಾರ ಒಂದ್ ಮಿನಿಟಲ್ಲಿ ಮುಗಿಸ್ಬೇಕಷ್ಟೇ.
ಹಾ ಹಾ ಕೊಡಿ ಕೊಡಿ, ನಾನು ಕೊಡ್ತೀನಿ. ಇವಾಗ ಇಲ್ಲಿ ಹಿಂಗೆ ಇವಾಗ ನೋಡಿ, ಇದೊಂದು ಸಿಕ್ಸ್ ಪೀಸ್ ಎತ್ಕೊಳ್ಳಿ, ಸರಿನಾ? ಎತ್ಕೊಬಿಡ್ತೀರಾ ಫಸ್ಟು?
ಹಾ, ಸಿಕ್ಸ್ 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 ಇದೆ.
ಎಷ್ಟಿದೆ ಒಂದ್ಸಲ ತೋರಿಸ್ಬಿಡಿ ಅವ್ರಿಗೆ ಆಮೇಲೆ. ಹಾ, ಆರ್ ಪೀಸ್ ಇದೆ, ಓಕೆನಾ? ಇವಾಗ ಟೈಮ್ ಸ್ಟಾರ್ಟ್ ಅಂತೀನಿ, ನೀವು ಒಂದ್ ನಿಮಿಷ ತಿನ್ಬಿಡ್ಬೇಕನ್ನ. ತಿಂದ್ರೆ ನೂರು ರೂಪಾಯಿ, ಓಕೆನಾ? Ready, one two three four start. ಕೆಳಗೆ ಚೆನ್ನಾಗಿಲ್ಲ, ಕೆಳಗೆ ಚೆನ್ನಾಗಿಲ್ಲ.
ಬೇಗ ಹಾಕೋಬಿಡು. ಟೈಮ್ ಇದೆ, ಬೇಜಾನ್ ಟೈಮ್ ಇದೆ.
ಈ ತರ ಈ ತರ ತಿನ್ಬೇಕು, ಹೇಳ್ಬೇಕು ಅಂದ್ರೆ ಆಕ್ಚುಲಿ ಈ ತರ ತಿನ್ಬೇಕು.
ಆರಾಮಾಗಿ ತಿನ್ಬೋದು. ಹಾಕು ಹಾಕು.
ಏಯ್, ಇನ್ನ ಫಾರ್ಟಿ ಸೆಕೆಂಡ್ಸ್ ಟ್ವೆಂಟಿ ಸೆಕೆಂಡ್ಸ್ ಅಷ್ಟೇ ಆಗಿರೋದು.
ಬೇಗ ಇನ್ನೆರಡು ಹಾಕು, ಟ್ವೆಂಟಿ ಸೆಕೆಂಡ್ಸ್ಗೆ.
ಕಕ್ಕಿ ಮುಗ್ಬಿಟ್ರೆ ಅಪ್ಪ.
ನೀವು ರೆಸ್ಪೆಕ್ಟ್ ಮಾಡಂಗಿಲ್ಲ.
ಆ ಇಲ್ಲ, ನಾನು
ಇದು ಬೇಗ
ಹಾ ಶೇರ್ ಮಾಡಂಗಿಲ್ಲ. ಅಡ್ಡಿ ಅಡ್ಡಿ ಒಂದು ಕ್ಯಾಮ್ರಾನಾರ ನೋಡ್ಲಿ, ಇಲ್ಲಿ ಹೋಗಂಗಿಲ್ಲ.
ಬೇಗ ಇದೆರಡು ಹಾಕು.
ಆಮೇಲೆ ತಿರ್ಗಾ ಇನ್ನೆರಡು ಬಿಸ್ಕೆಟ್ ತಿನ್ಸ್ಬಿಡ್ತೀನಿ ನಾನು.
ಆಯ್ತು, ವಂಶಿ ಬೇಗ ಬೇಗ ಹಾಕು.
ಟೈಮಾ? ಹಾ, ಟೈಮ್ ಇನ್ನ ಟ್ವೆಂಟಿ ಸೆಕೆಂಡ್ಸ್ ಇದೆ.
ಬೇಗ ಬೇಗ ಬಾಯ್.
ಏಯ್, ನೀವ್ ಯಾಕೆ ಫೋರ್ಸ್ ಮಾಡ್ತಾ ಇದೀರಾ? ನುಂಗ್ಬಿಡ್ಬೇಕು ಇವಾಗ ಅದ. ಹಂಗ ಒಂದ್ ನೀರ್ ನೀರ್ ಬೇಕಾ?
ನೀರ್ ಕೊಡಿ.
ಓಪನ್ ಮಾಡಿ, ಬಾಟ್ಲ್ ಓಪನ್ ಮಾಡಿ. ಇನ್ನ ಟೆನ್ ಸೆಕೆಂಡ್ಸ್ ಇದೆ. ಸೆವೆನ್, ಐ ಚೆನ್ನಾಗಿಲ್ಲ. Six five four three two one. ಇನ್ನ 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 ಸೆಕೆಂಡ್ ಕೊಟ್ರೆ ತಿನ್ನಕಲ್ಲ. ಟೈಮ್ ಆಫ್ ಆಗೋಯ್ತು.
ಓ, ಪೂರ್ತಿ ತಿನ್ಕೋಬೇಕು.
ಹಾ, ತಿನ್ಕೋಬೇಕು.
ಅಮ್ಮನೆ ನೆಕ್ಸ್ಟ್.
ತಿನ್ನಿ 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 ತಿನ್ನಿ. ನೀವ್ ಯಾರು ತಿಂತೀರಾ? ತಿಂತೀರಾ? Wow, super.
ನೀರ್ ಕುಡಿದೆ ಇಲ್ಲ, ಬೇಡ ಬಿಡಿ, ನನಗೆ ಅಷ್ಟಿಲ್ಲ. ವಂಶಿ ಕೈಲೇ ಆಗಿಲ್ಲ.
ಹೌದಾ?
ತಗೋ. ನೀವ್ ಇನ್ನೊಂದ್ ಪ್ಯಾಕೆಟ್ ಬಿಸ್ಕೆಟ್ ತಂದಿಲ್ಲಲ್ಲ.
ಬರ ಇಲ್ಲ ಇದೆ. ಇನ್ನ ತಿಂದಿಲ್ಲ ನೀವು,
ಎಷ್ಟ್ ಸೆಕೆಂಡ್ಸ್ ಕೊಟ್ಟಿದ್ರ ಅವಾಗ? ಟೂ ಮಿನಿಟ್ಸ್ ಕೇಳ್ತಿದ್ಯಾ?
ಇನ್ನ ತಿಂದಿಲ್ಲ, ಇನ್ನ ತಿಂದಿಲ್ಲ ನೋಡಿ, ಇನ್ನ ಬಾಯಲ್ಲಿದೆ.
ಇವಾಗ
ಅಬ್ಬಾ, ಉಯ್, ಆ ರಿಯಾಕ್ಷನ್ ನೋಡ್ರೆ ನನಗೆ ಭಯ ಆಯ್ತಾ ಇಲ್ಲಿಂದ.
ಯಾವ ಊರು ನೀವು?
ಹಾ,
ಯಾಕೆ ಯಾಕೆ?
ಮಾಗಡಿ ಕುಣಿಗಲ್ ಅವ್ರು ನಾವು. ಫುಲ್ ಕ್ಲಿಯರ್ ಆಯ್ತಾ? ನೀರ್ ಕೊಡ್ಬಿಡಿ ಒಂದ್ಸಲ. ಆ ಅನ್ಬಿಡ್ರಿ, ನನಗೆ ಕ್ಲಿಯರ್ ಆಗೋಗುತ್ತೆ. ಹಾ ಬಾ, ಸಮಾಧಾನ. ಇವಾಗ ಹೆಂಗಿತ್ತು ಎಕ್ಸ್ಪೀರಿಯನ್ಸ್ ಇವಾಗ ಹೇಳಿ.
ಇನ್ನೊಂದು ಟ್ವೆಂಟಿ ಸೆಕೆಂಡ್ಸ್ ಕೊಟ್ಟಿದ್ರೆ.
ಏನೋ ಟ್ವೆಂಟಿ ಸೆಕೆಂಡ್ ಕೊಟ್ರೆ ತಿನ್ಬಿಡ್ತಿದ್ರಾ? ಬೇಕಾದ್ರೆ ಕಮೆಂಟ್ ಇವಾಗ ಅವರು ನೋಡಿರ್ತಾರೆ ಸರಿ ಆಡಿಯನ್ಸ್, ನೀವು ಮನೆಗೆ ಹೋಗಿ ನೋಡ್ರಿ, ಟ್ವೆಂಟಿ ಸೆಕೆಂಡ್ಸ್ ಅಲ್ಲಿ ತಿಂದ್ರ ಅಂತ. ಜಾಸ್ತಿ ತಗೊಂಡಿದ್ದೆ ಇನ್ನ ಟೈಮಿಂಗ್ಸ್ ನೀವು, ಓಕೆನಾ? ಬಟ್ ಆದ್ರೂ ಸಕ್ಕದಾಗಿ ಚಾಲೆಂಜ್ ಮಾಡಿದ್ರಿ, ಓಕೆನಾ? ವಿಡಿಯೋ ಬಂದಿದ್ದಕ್ಕೆ ತುಂಬಾ thanks, participate ಮಾಡಿ ತುಂಬಾ thanks.
Bye gift.
ಒಂದು ನಿಮಿಷ ಅರವತ್ತು ಸೆಕೆಂಡ್ ಟೈಮ್ ಕೊಡ್ತೀನಿ.
ಹಾ,
ಬರೀ ಆರೇ ಆರ್ ಪೀಸು. ಎಷ್ಟು ಹೇಳಿ? ಆರೇ ಆರ್ ಪೀಸು.
ಆರ್ ಆರ್ ಪೀಸ್.
ಆರ್ ಪೀಸ್ ಬಿಸ್ಕೆಟ್ ನಾನು ತಿಂದ್ರೆ ನೂರು ರೂಪಾಯಿ ಕೊಡ್ತೀನಿ, ಓಕೆನಾ?
ಓಕೆ.
ತಿಂತೀಯಾ? ಪಾರ್ಲೇಜಿ ತಿಂದಿದ್ಯಾ?
ಹಾ, ತಿಂದಿ.
ಓಕೆ, ಕಮಾನ್, ಎತ್ಕೊಂಡ್ ಪೀಸು. ಇವಾಗ ಟೈಮ್ ಸ್ಟಾರ್ಟ್ ಮಾಡ್ತೀನಿ. ನೀನು ಎಲ್ಲ ಆರು ಒಂದೇ ಸಲ ಹಾಕೊಂಡ್ಬಿಡ್ತೀಯಾ? ಹಾ, ಒಂದೊಂದೇ ತಿಂತೀಯಾ, ಎರಡೆರಡು ತಿಂತೀಯಾ, ಏನು ಒಂದೊಂದೇ ತಿಂತೀಯಾ?
ಒಂದೊಂದೇ ತಿನ್ನು.
ಇವಾಗ ಟೈಮ್ ಸ್ಟಾರ್ಟ್ ಮಾಡ್ತೀನಿ. Time start bro. ಒಂದ್ ಬಿಸ್ಕೆಟ್ ಹಾಕೊಂಡಿದ್ಯಾ? ಹಾ,
ಎಲ್ಲ ಹಾಕೊಳ್ಳಿ, ಒಂದೇ ಸತಿ ಏನಾಗಲ್ಲ.
ಚೆಲ್ಬೇಡ, ಆಮೇಲೆ ಪಾರ್ಲೇಜಿ ಕಂಪ್ನಿಯವ್ರು ಬೈತಾರ ಆಮೇಲೆ.
ಎಲ್ಲ ಎತ್ಕೊಂಡು ಜಲ್ದಿ ತಿನ್ನು.
ಎರಡು ಬಿಸ್ಕೆಟ್ ಹಾಕೊಂಡ್ ಎರಡು ಬಿಸ್ಕೆಟ್ ಹಾಕೊಂಡಿದ್ಯಾ?
ಎರಡು ಒಂದ್ಸಲ, ಎರಡೆರಡು ಬಿಸ್ಕೆಟ್ ಒಂದ್ಸಲ ಹಾಕೋದು.
ನೀನ್ ನೀನ್ ಸ್ಪೆಕ್ಸ್ ತೆಗೆ ಹೇಳ್ತೀನಿ, ಪಾಪ ಅವ್ನ್ ಕ್ಲಾರಿಟಿ ಸಿಗ್ತಲ್ಲ ನೀನ್ ಹೇಳ್ತಿರೋದು ಅವನಿಗೆ. ಹಾ, ಮೂರ್ ಬಿಸ್ಕೆಟ್
ಜಲ್ದಿ
ಶಶಾಂಕ್,
ಹಾಕೊಂಡಿದ್ಯಾ?
Shashank, let's go. Thirty seconds more, thirty seconds.
three more ಎರಡು ಒಂದೇ ಸಲ ಹಾಕೋ.
ಎರಡು ಒಂದೇ ಸತಿ ಹಾಕೋ, ಎರಡು ಒಂದೇ ಸತಿ ಹಾಕೋ.
ಹಾ, ಮೂರು. ಹಾ, ಚೆಲ್ಬಾರ್ದು. ಆಮೇಲೆ ಇನ್ನೊಂದು ಬಿಸ್ಕೆಟ್ ತೇಸ್ಬಿಡ್ತೀನಿ. ಮೂರ್ ಆಗೈತೆ.
ಜಲ್ದಿ ಜಲ್ದಿ.
ಜಲ್ದಿ ಶಶಾಂಕ್,
ಆರು ಬಿಸ್ಕೆಟ್ ತಿನ್ನಕ್ಕಾಗಿಲ್ವಾ?
ನಾಲ್ಕು,
ನೈಂಟಿ ಸೆಕೆಂಡ್ ಶಶಾಂಕ್, ಕಮಾನ್, ಎರಡು ಒಂದೇ ಸಲ ಹಾಕೋ.
ಆ
ಎರಡು ಒಂದೇ ಸತಿ ಹಾಕೋ, ಇನ್ನೊಂದು ಹಾಕೋ, ಹಾಕೋ ಹಾಕೋ.
ಐದು, ಆ ಐದು, ಆ ಇನ್ನೆಂಟು, ಆರು. ಆ ಓಕೆ, ಇವಾಗ ತಿನ್ಬೇಕು. ಇನ್ ಟೆನ್ ಸೆಕೆಂಡ್ಸ್ ಅಲ್ಲಿ ತಿನ್ಬೇಕದ್ನ. ಹೋಗಿ ಬಿಟ್ಟಿಯಪ್ಪ ಆಮೇಲೆ.
ನುಂಗು ನುಂಗು ನುಂಗು
ಫೋರ್ ಸೆಕೆಂಡ್ಸ್ ಇದೆ. ತ್ರೀ, ಟೂ, ನಿಮ್ಮ ಬಿಡು ಒಲಿ ತಿನ್ನು ನೋಡೋಣ ಹೆಂಗ್ ತಿಂತೀಯಾ.
ನುಂಗು.
ಓ, ಇವಾಗ ಸ್ಟಾಪ್ ಆಯ್ತು. ಹಾ
ಸಿಕ್ಸ್
ಸರಿ, ಒಂದ್ಸರಿ ಅವ್ನ್ ಅವ್ನ್ ತಿಂದ್ರೆ ಎಕ್ಸ್ಪೀರಿಯನ್ಸ್ ಕೇಳೋಣ ಹೆಂಗಿರುತ್ತೆ. ಹಾ, ಅವ್ನು ತಿಂದಾದ್ಮೇಲೆ ಕೇಳು, ಅವ್ನ ಎಕ್ಸ್ಪೀರಿಯನ್ಸ್ ಮಾಡೋಣ ಹೆಂಗಿರ್ತದೆ. ತಿನ್ನು, ಕೂಲ ಕೂಲ ತಿನ್ನು ಬ್ರೋ.
ನೀರ್ ಬೇಕಾ?
ಹಾ, ನೀರ್ ಬೇಕಾ? ಹಾ, ನೀರ್ ಕೊಡು ಬ್ರೋ. ಆ ಕುಡಿ ಸ್ವಲ್ಪ ನೀರು. ಹಾ, ಇವಾಗ ಬ್ರೋ ತಮ್ಮ ಅಭಿಪ್ರಾಯ ಹೇಳಿ, ಏನು?
ತುಂಬಾ ಕಷ್ಟ ತಿನ್ನೋದು.
ತುಂಬಾ ಕಷ್ಟ ಬ್ರೋ, ಕೇಳು ಬ್ರೋ, ಪಾಪ ತುಂಬಾ ಈಸಿ ಅದಲ್ಲ ಬ್ರೋ,
ಎರಡು ಬಿಸ್ಕೆಟ್ ಹಾಕೊಂಡಿದ ತಕ್ಷಣ ಫುಲ್ ಬಾಯೆಲ್ಲ ತುಂಬೋಯ್ತು.
ಬಟ್ ಆದ್ರೂ ಟ್ರೈ ಮಾಡಿದೆ. ತುಂಬಾ thanks bro, ವಿಡಿಯೋಗೆ ಬಂದು ಪಾರ್ಟಿಸಿಪೇಟ್ ಮಾಡಿದ್ದಕ್ಕೆ ತುಂಬಾ thanks. ನಿಮ್ಗೆ ಒಂದ್ ನಿಮಿಷ ಟೈಮ್ ಕೊಡ್ತೀನಿ. ನೀವು ಕೈಲಿ ಹಿಡಿದಿರೋ ಆರ್ ಪೀಸ್ ಪಾರ್ಲೇಜಿ ಬಿಸ್ಕೆಟಾ ಹಂಗೆ ಮುಂದ್ ಮುದ್ದಾಗೆ ಇದೆಯಾ ನೀನು? ಇದೇ ಸರ್ ಆರ್ ಪೀಸ್ ನ ತಿಂದ್ರೆ ನಿಮಗೆ ನೂರು ರೂಪಾಯಿ ಕೊಡ್ತೀನಿ, ಓಕೆನಾ? ಕಮಾನ್ ಬ್ರೋ, ಇವಾಗ ಟೈಮ್ ಸ್ಟಾರ್ಟ್.
ಕ್ಯಾಮ್ರಾ ನೋಡ್ಕೊಂತೀನಿ ಒಂಚೂರು ಹಂಗೆ, ಅವ್ರಿಗೆ ಗೊತ್ತಾಗ ನಿನ್ ಎಕ್ಸ್ಪ್ರೆಷನ್ ಹೆಂಗಿರುತ್ತೆ ಅಂತ. ಓಯ್ ನಗರ್ ಬೇಡ ನೀನ್, ಆಮೇಲೆ ತಿನ್ನಕ್ಕಾಗಲ್ಲ. ಯಾಕೆ ಪಾರ್ಲೇಜ್ ಮುದ್ ಮುದ್ದಾಗಿದ್ಯಾ ಅಂತನಾ?
ಜಲ್ದಿ ಬೇಗ ಬೇಗ.
ಕಮಾನ್ ತಿನ್ನು ಬ್ರೋ, ಆಗುತ್ತೆ ಆಗುತ್ತೆ, ತಿನ್ನು ಬ್ರೋ. ತರ್ಟಿ ಸೆಕೆಂಡ್ಸ್ ಅಷ್ಟೇ ಆಗಿರೋದು. ಏ ಹೋಗಿ ಹಂಗಿಲ್ಲ, ಆಮೇಲೆ ತಿರ್ಗಾ ಇನ್ನೊಂದ್ ಪ್ಯಾಕೆಟ್ ಕೊಟ್ಬಿಡ್ತೀನಿ ನಿನ್ಗೆ. ಇಪ್ಪತ್ತೈದು ಸೆಕೆಂಡ್ ಏನ್ ಅವಾಗ ನಲ್ವತ್ ಸೆಕೆಂಡ್ಗೆ ನಾಲ್ಕು ಬಿಸ್ಕೆಟ್ ತಿಂದೆ. ನುಂಗ್ಬೇಕು. ಬರೀ ಇನ್ ಹದಿನೈದು ಸೆಕೆಂಡ್ ಐತೆ. ಫುಲ್ ನುಂಗ್ಬೇಕು. ಏಳು, ಫೈವ್, ಫೋರ್, ತ್ರೀ. ಯಾಕೆ ಬ್ರೋ ಇನ್ನೂ ಟೂ ಪೀಸ್ ಇದೆ? ಆಗಲ್ವಾ time? Thank you so much participate ಮಾಡಿದ್ಕೆ ತುಂಬಾ thanks. ನಿಮಿಷ ಟೈಮ್ ಕೊಡ್ತೀನಿ, ಒಂದು ನಿಮಿಷದಲ್ಲಿ ಆರು ಪೀಸು ತಿಂದ್ರೆ ನಿಂಗೆ ನೂರು ರೂಪಾಯಿ ಕೊಡ್ತೀನಿ, ಓಕೆನಾ? Your time start. Come on, ಚೆಲ್ಬಾರ್ದು. Come on, thirty seconds ಅಷ್ಟಾಗಿದೆ, ಇನ್ನೂ ತರ್ಟಿ ಸೆಕೆಂಡ್ಸ್ ಇದೆ. ತಿನ್ನು ಬ್ರೋ, ಕಮಾನ್ ತಿನ್ನು, ಹಾಗೆ ಆರಾಮಾಗಿ ತಿನ್ಬೋದು, ತಿನ್ನು. ಚೆಲ್ಬಾರ್ದು, ಏ ಚೆಲ್ಬೇಡ. ಹಾ, ಟ್ವೆಂಟಿ ಸೆಕೆಂಡ್ಸ್ ಇದೆ. ಒನ್, ಇನ್ನ twelve, ten, nine, eight, seven, six, five, four, three, two, one. ನುಂಗು ಬ್ರೋ, ಒಳಗೆ ಹೋಗ್ಬೇಕು, ಮಾತಾಡಿಲ್ಲ ಅಂದ್ರೆ ನುಂಗ್ಬೇಕು ಬ್ರೋ. ಓಕೆ, ವಿನ್ನರಾ? ಸೂಪರ್. ಕಂಗ್ರಾಟ್ಸ್ ಮಾಡಿ ಗೆದ್ದಿದ್ದಕ್ಕೆ ತುಂಬಾ thanks bro, participate ಮಾಡಿದ್ದಕ್ಕೆ ತುಂಬಾ thanks. Thank you so much. ಈ ವಿಡಿಯೋ ಇಷ್ಟ ಆಗೈತೆ ಅನ್ಕೋತೀನಿ. ಇದೇ ತರ ವಿಡಿಯೋಸ್ಗೆ, ಕನ್ನಡದಲ್ಲಿ ಚಾಲೆಂಜಿಂಗ್ ವಿಡಿಯೋಸ್ಗೆ ನಮ್ಮನ್ನ ನೋಡೋಕೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋ ಸಿಗೋಣ, ಬಾಯ್.